59 ಮೊದಲನೇ ಪ್ರಶ್ನೆ ಪತ್ರಿಕೆಯಲ್ಲಿತ್ತು. ನೀವು ಹೇಳೋ ಪ್ರಕಾರ 79 ಎರಡನೇ ಪ್ರಶ್ನೆ ಪತ್ರಿಕೆಯಲ್ಲಿ. I am not going to dispute it, the correctness of the numbers.
ಹೇಗೆ ಮಾಡೋದು? ನಿಮ್ಮ ಇರಲಿಲ್ಲ,
ಅವ್ರು ಕೊಟ್ಟಿರೋದು ಹೇಳಿದೆ ನಾನು.
ಸಪ್ರೇಟ್ ಮಾಡಿಕೊಂಡು ನಾನು ತಾಲೂಕು ಆಸ್ಪತ್ರೆ ಹೊಸ್ತು ಮಾಡಬೇಕಂತ ಕೊಟ್ಟೆ.
ತಜ್ಞರ ಸಮಿತಿಯವರು ಮೊದಲನೇ ಪ್ರಶ್ನೆ ಪತ್ರಿಕೆಯಲ್ಲಿ 10 ತಪ್ಪುಗಳಿದ್ದಾವೆ ಅಂತ ಹೇಳಿದ್ದಾರೆ.
ಸೊ ಇಲ್ಲೆಲ್ಲ ಆಯಿತು, ಮಾತ್ರ ತೆಗೆದವರು ಸಪ್ರೇಟ್
ಎರಡನೇ ಸಾರಿ ಎಕ್ಸಾಮಿನೇಷನ್ ಮಾಡಿದಾಗ ತಜ್ಞರ ಸಮಿತಿ ಮತ್ತೆ ಕಾನ್ಸ್ಟಿಟ್ಯೂಟ್ ಆಗಿತ್ತು.
ಈಗ ಹೆಂಗೆ ಮಾಡಬೇಕು, ಏನು ಪ್ಲ್ಯಾನ್ ಮಾಡ್ತಾರೆ, SDಯಿಂದ ಅವ್ರ ಜೊತೆ
ಅವರು 6 ತಪ್ಪುಗಳಿದ್ದಾವೆ, ಗ್ರೇಸ್ ಮಾರ್ಕ್ಸ್ ಕೊಡಿ ಅವ್ರಿಗೆ, 6 ತಪ್ಪುಗಳಿಗೂ ಮಾಡಿಬಿಟ್ಟಿದ್ದಾರೆ, ಅದನ್ನು ಸರ್ವ್ ಮಾಡಿ ಗ್ರೇಸ್ ಮಾರ್ಕ್ಸ್ ಕೊಡಿ ಅಂತ ಹೇಳಿದ್ದಾರೆ ಅಂತ ಅಷ್ಟೇ ಹೇಳಿದ್ದು ನಾನು. ಆಮೇಲೆ ನಾನು ಎಲ್ಲೂ ಕೂಡ ಮರುಪರೀಕ್ಷೆ ಮಾಡೋದೇ ಇಲ್ಲ ಅಂತ ಹೇಳಿಲ್ಲ ನಾನು.
ಮಾಡಿ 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 ಒಳ್ಳೇದು ಮಾಡಿ. ಇದೇನೋ ಕೊಟ್ಟಿದ್ದಾರೆ ಇಲ್ಲಿ
ಮರುಪರೀಕ್ಷೆ ಮಾಡೋದೇ ಇಲ್ಲ ಅಂತ.
25, 27,
ಈಗ ಮೊದಲನೇ ಸಾರಿ ನನ್ನ ಗಮನಕ್ಕೆ ಬಂದಾಗ
ಪುತ್ತೂರು 27, ಹಾಂ, ಸುಳ್ಯ.
ಕನ್ನಡದಲ್ಲಿ ಇಷ್ಟೊಂದು ತಪ್ಪುಗಳಾಗಿದ್ದಾವೆ ಭಾಷಾಂತರದಲ್ಲಿ ಅಂತ ನನ್ನ ಗಮನಕ್ಕೆ ಬಂದಾಗ, ಆ ಅಭ್ಯರ್ಥಿಗಳು ನನ್ನ ಗಮನ ಸೆಳೆದಾಗ ನಾನು ಚೇರ್ಮನ್ನನ್ನು ಕರೆದೆ, KPSC ಚೇರ್ಮನ್ನನ್ನು ಕರೆದು, ನೋಡಪ್ಪ ಇಷ್ಟೊಂದು ತಪ್ಪುಗಳಾಗ್ಬಿಟ್ಟಿದ್ದಾವೆ, ನೀವು ನೋಡ್ಕೊಂಡು ಹೆಂಗೆ ಕೂತಿರ್ತೀರಿ ನೀವು ಚೇರ್ಮನ್ ಅವರು, ಇದು ಯಾರಿಗೂ ಅನ್ಯಾಯ ಆಗೋದು?
ಪ್ರೋಗ್ರಾಮ್ ಆಗಲಿ ಅದೊಂದು ಮಾಡಿ ಸಪ್ರೇಟ್.
ನಿಮ್ಗೆ ಯಾರಿಗೂ ಅನ್ಯಾಯ ಆಗಲ್ಲ. ಅಲ್ಟಿಮೇಟ್ಲಿ ಯಾರು ಪರೀಕ್ಷೆ ಬರೆದಿರ್ತಾರೆ ಪಾಪ, ಸಾಮಾನ್ಯವಾಗಿ ಕನ್ನಡ ಮಾಧ್ಯಮದ ವಿದ್ಯಾರ್ಥಿಗಳಿದ್ದಾರಲ್ಲ, ಅಭ್ಯರ್ಥಿಗಳಿದ್ದಾರಲ್ಲ, ಅವರು ಬಡವರ ಕುಟುಂಬದಿಂದ ಬಂದಂಥವರು, ಹಳ್ಳಿಗಾಡಿನಿಂದ ಬಂದಂಥವರು, ಹಿಂದುಳಿದ ವರ್ಗದಿಂದ ಬಂದಂಥವರು, ಪರಿಶಿಷ್ಟ ಜಾತಿಯಿಂದ ಅಂತ ಬಂದಂಥವರು ಅಂತ ಹೇಳಿದ ಮೇಲೆ ಮರುಪರೀಕ್ಷೆ ಮಾಡೋದು. ಆ ಮರುಪರೀಕ್ಷೆಯಲ್ಲೂ ಕೂಡ ತಪ್ಪಾಗಿದೆ ಅಂತೇಳಿ ಬಂದು ನನಗೆ ಭೇಟಿ ಮಾಡಿದ್ದಾರೆ. ನಾನೇನು ಹೇಳಿದ್ದೀನಿ, ನಾನು ಮರುಪರೀಕ್ಷೆ ಮಾಡಲ್ಲ ಅಂತ ಹೇಳಿಲ್ಲ, ನಾನು ಮಾಡಲ್ಲ ಪರೀಕ್ಷೆನ, ಅಥವಾ ಅವ್ರಿಗೆ ಸೂಚನೆ ಕೊಡಲ್ಲ ಅಂತಲೂ ಹೇಳಿಲ್ಲ. ಆದರೆ ಎರಡನೇ ಪರೀಕ್ಷೆ ಆದಮೇಲೆ, ಇದು ಪ್ರಿಲಿಮಿನರಿ ಎಕ್ಸಾಮಿನೇಷನ್, ಗೆಜೆಟೆಡ್ ಪ್ರೊಬೇಷನರ್ಸ್ಗೆ ಪ್ರಿಲಿಮಿನರಿ ಎಕ್ಸಾಮಿನೇಷನ್, ಅದರಲ್ಲಿ ಇಂಗ್ಲೀಷು ಭಾಷೆಯಲ್ಲಿರ್ತಕ್ಕಂಥ ಪತ್ರಿಕೆ, ಕನ್ನಡದ ಭಾಷೆಯಲ್ಲಿರ್ತಕ್ಕಂಥ ಪತ್ರಿಕೆ ಎರಡು ಥರ ಇರ್ತವೆ. ಒಂದು ತರ್ಜುಮೆ ಮಾಡಿರ್ತಕ್ಕಂಥದ್ದು ಕನ್ನಡಕ್ಕೆ ಸರಿ ಇಲ್ಲ, ಅದರಿಂದ ತಪ್ಪುಗಳಿದ್ದಾವೆ, ಅದರಿಂದ ಅನ್ಯಾಯ ಆಗಿದೆ ಅಂತಕ್ಕಂಥದ್ದು ಒಂದು ಅಭಿಪ್ರಾಯವನ್ನು ವ್ಯಕ್ತ ಮಾಡಿದ್ರು. ನಮಗೆಲ್ಲ ಅನ್ಯಾಯ ಆಗ್ತದೆ ಇದು ಅಂತ ಮರುಪರೀಕ್ಷೆ ಮಾಡಬೇಕು ಅಂತ ಹೇಳಿದ್ರು. ಇನ್ the mean while ಎರಡನೇ ತಜ್ಞರ ಸಮಿತಿ ವರದಿ ಕೊಟ್ಟ ಮೇಲೆ, ಶಿಫಾರಸ್ ಮಾಡಿದ್ಮೇಲೆ, ನಾನು 6 ತಪ್ಪುಗಳಿದ್ದಾವೆ, ಇದನ್ನ ಎಂಥದ್ದು ಗ್ರೇಸ್ ಮಾರ್ಕ್ಸ್ ಕೊಟ್ಟಿದ್ದಾರೆ ಅಂತ ಹೇಳಿ ಲೋಕಾಯುಕ್ತರೇ, ನಾವೆಲ್ಲ ಸರ್ಕಾರ ತಕ್ಕ ಇರಲ್ಲ ಅಲ್ಲ, ಎಂಥದ್ದು ಲೋಕಸೇವಾ ಆಯೋಗ, ಲೋಕಸೇವಾ ಆಯೋಗದವರೇ ಅದನ್ನು ಒಂದು ಪ್ರಿಲಿಮಿನರಿನಲ್ಲಿ ಮೇನ್ ಪರೀಕ್ಷೆಗೆ ಬರ್ರಿ ಅಂತೇಳಿ ಒಂದು ನೋಟಿಫಿಕೇಶನ್ ಮಾಡಿಬಿಟ್ಟಿದ್ದಾರೆ. ಆ ನೋಟಿಫಿಕೇಶನ್ ಚಾಲೆಂಜ್ ಆಗಿದೆ. ಚಾಲೆಂಜ್ ಆಗಿ KITನಲ್ಲಿ ಚಾಲೆಂಜ್ ಮಾಡಿದ್ದಾರೆ. ಅದನ್ನು ಚಾಲೆಂಜ್ ಮಾಡಿ KITನವರು ಏನು ಹೇಳಿದ್ದಾರೆ ಅಂತಂದರೆ, ಮೊನ್ನೆ 10ನೇ ತಾರೀಕಿಗಿತ್ತು ಕೇಸು. 10ನೇ ತಾರೀಕು ಅದು ಆರ್ಗ್ಯುಮೆಂಟ್ ಆಗಿ ಪಾರ್ಟರ್ಡ್ ಆಗಿ ನಾಳೆಗೆ ಹೋಗಿದೆ, 13ನೇ ತಾರೀಕು ಹೋಗಿದೆ. For further arguments call on 13/3/2025 ಅಂತ ಹೋಗಿದೆ. ಈಗ ನಾನು ಯಾವತ್ತೂ ಕೂಡ ಇದನ್ನ ಅಧಿಕಾರಿಗಳನ್ನ ವಹಿಸ್ಕೊಂಡ ಮಾತಾಡೋದಾಗಲಿ ಅಥವಾ KPSCನ ವಹಿಸ್ಕೊಂಡು ಮಾತಾಡೋದಾಗಲಿ ಮಾಡೋಕ್ಕೆ ಹೋಗಲ್ಲ. ಎಲ್ಲಿ ನ್ಯಾಯ ಇದೆ ಅದಕ್ಕೆ ನ್ಯಾಯಕ್ಕೋಸ್ಕರ ನ್ಯಾಯ ಹೇಳ್ತಕ್ಕಂಥದ್ದು. ಅದಕ್ಕೆ ನಾನು ಏನು ಹೇಳಿದ್ದೀನಿ, ಯಾರು ಭಾಷಾಂತರಕಾರರಿದ್ದಾರೆ ಅವ್ರು ತಪ್ಪು ಮಾಡಿದರೆ ಅವರನ್ನು ಬ್ಲ್ಯಾಕ್ ಲಿಸ್ಟ್ಗೆ ಹಾಕಿ ಅಂತ ಹೇಳಿದ್ದೀನಿ. ತಪ್ಪು ಮಾಡಿದ್ರೆ ಅಂತ ಗೊತ್ತಾಗಿದ್ರೆ ಬ್ಲ್ಯಾಕ್ ಲಿಸ್ಟ್ಗೆ ಹಾಕಿ, ಅವ್ರ ಮೇಲೆ ಕ್ರಿಮಿನಲ್ ಪ್ರಾಸಿಕ್ಯೂಟು ಕೂಡ ಮಾಡಿ ಅಂತ ಹೇಳಿದ್ದೀನಿ.
ಬರೀ ಭಾಷಾಂತರ ಮಾಡಿದ್ರೆ ಉಪಯೋಗ ಇಲ್ಲ ಸರ್. ಭಾಷಾಂತರಕಾರನ ಅಪಾಯಿಂಟ್ಮೆಂಟ್ ಮಾಡಿದ್ರು ಯಾರು?
ಅಲ್ಲ, ಇದು ನಾನು ಪರ್ಟಿಕ್ಯುಲರ್ ಆಗಿ ಇದು ಹೇಳ್ತಾ ಇದ್ದೀನಪ್ಪ, ಭಾಷಾಂತರ ಮಾಡಿದವರಿಗೆ ಬೇರೆಯವರು ತಪ್ಪು ಮಾಡಿದರೆ ಅವ್ರ ಮೇಲೂ ಕ್ರಮ ತಗೋತೀವಿ. ಈಗ ಸೆಕ್ರೆಟರಿ ಮೇಲೆ ಕ್ರಮ ತಗೋಬೇಕು ಅಂತ ಹೇಳಿದ್ದೀರಿ, ಕಂಟ್ರೋಲರ್ ಆಫ್ ಎಕ್ಸಾಮಿನೇಷನ್ ಮೇಲೆ ಕ್ರಮ ತಗೋಬೇಕು ಅಂತ ಹೇಳಿದ್ದೀರಿ. ಅವ್ರ ಮೇಲೆ ತಗೋಣ, ತಗೋಬಾರ್ದು ಅಂತ ಏನಿಲ್ಲ.
ಪ್ರಾಥಮಿಕ ಆರೋಗ್ಯ ಕೇಂದ್ರ
ನಾನು ಇದನ್ನ ಯಾಕೆ ಪರ್ಟಿಕ್ಯುಲರ್ ಆಗಿ ಹೇಳ್ತಾ ಇದ್ದೀನಿ ಅಂತಂದ್ರೆ, ಭಾಷಾಂತಕಾರರು ಇಂದ ಈಗ ಎಲ್ಲ 384 ಜನ ಗೆಜೆಟೆಡ್ ಪ್ರೊಬೇಷನರ್ಸ್ ಎಲ್ಲಿ ಆಗಿರೋದು, ಏನು ಈ ವಿಷಯ ಪ್ರಸ್ತಾಪ ಆದದ್ದು ಯಾಕೆ ಹೆಚ್ಚಾಗಿ ಕನ್ನಡ ಭಾಷಾಂತರದ್ದಲ್ಲ.
ಕೇಂದ್ರ ಪ್ರವೇಶ ನಿಮ್ಮ ತಾಲೂಕು ಅಂದರೆ ಆಯ್ತು, ನಿಮ್ಮ ಪ್ರಕಾರ ಪರಿಶೀಲಿಸ್ತೀನಿ. ಬಟ್ ಏನು
ತಪ್ಪು ತಪ್ಪುಗಳನ್ನು ಮಾಡಿಬಿಟ್ಟಿದ್ದಾರೆ, ಸರಿಯಾದ ರೀತಿಯಲ್ಲಿ ಭಾಷಾಂತರ ಮಾಡಿಲ್ಲ.
ಎಕ್ಸೆಸ್ ಹೋಗ್ಬಿಟ್ಟಿದೆ ಎಲ್ಲ. ಇನ್ನೊಂದು ಕಡೆ ಅದು ಕ್ಲೋಸ್ ಮಾಡಿ ಶಿಫ್ಟ್ ಮಾಡ್ಕೋಬೋದೇ ಹೊರತು ಅನಗತ್ಯವಾಗಿ ಅದನ್ನು
ಅದಕ್ಕೆ ನಾನೇನು ಹೇಳಿದ್ದೀನಿ, ಅವರಿಗೆ ಅವ್ರ ಮೇಲೆ ಕ್ರಮ ತಗೊಳ್ಳಿ ಅಂತ, ಅವ್ರ ಮೇಲೆ ಕ್ರಮ ತಗೊಳ್ಳಿ ಅಂತ.
ಈಗ ಪರ್ಮಿಷನ್.
ಏನಂತ ಹೇಳಿದ್ದಾರೆ ಇವರು KIT ಅವರು ಏನು ಹೇಳಿದ್ದಾರೆ ಅಂತಂದ್ರೆ,